Hello all, welcome back to my channel. ನಾನು ನಿಮ್ಮ ಪ್ರೀತಿಯ ಕನ್ನಡದ ಕಂದ. ದಿನೇ ದಿನೇ ಇಂಡಿಯಾದಲ್ಲಿ ಗೋಲ್ಡ್ ರೇಟ್ ಸ್ಕೈ ರಾಕೆಟ್ ಆಗಿದೆ. And twenty four carat gold ಬಂದ್ಬಿಟ್ಟು ನಿಮಗೆ ಒಂದು ಲಕ್ಷದ ಹತ್ತು ಸಾವಿರ ಟಚ್ ಆಗಿದೆ. ಅಂದರೆ ಪರ್ ಗ್ರಾಮ್ ನಿಮಗೆ ಹತ್ತತ್ರ ಹನ್ನೊಂದು ಸಾವಿರ ಟಚ್ ಆಗಿದೆ. And twenty two carat gold ಬಂದ್ಬಿಟ್ಟು ನಿಮಗೆ ಹತ್ತತ್ರ ಹತ್ತು ಸಾವಿರ ಟಚ್ ಆಗಿದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇದರಿಂದ ನಮಗೆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ವೆಡ್ಡಿಂಗ್ಸ್ ಆಗಿರ್ಬೋದು, ಅಥವಾ ಡೇ ಟು ಡೇ ಲೈಫ್ ಆಗಿರ್ಬೋದು, ತುಂಬ ಎಫೆಕ್ಟ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಯಾಕೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ? ಇದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ನೋಡಿ. ಕರೆಂಟ್ ಪ್ರೈಸ್ ನೋಡೋದಾಯ್ತು ಅಂತಂದ್ರೆ twenty four carat gold per ಗ್ರಾಮ್ಗೆ ನಿಮಗೆ ಹನ್ನೊಂದು ಸಾವಿರದ ಐವತ್ತೊಂದು ಆ್ಯಂಡ್ ಟ್ವೆಂಟಿ ಟೂ ಕ್ಯಾರೆಟ್ ಬಂದ್ಬಿಟ್ಟು ನಿಮಗೆ ten thousand one thirty per gram and eighteen carat ಬಂದ್ಬಿಟ್ಟು eight thousand two eighty eight per gram ಆಗಿದೆ. ಸೊ that is almost ನಿಮಗೆ ಒನ್ ಇಯರ್ ಅಲ್ಲಿ ನಿಮಗೆ twenty to twenty five percent increase ಆಗಿದೆ. So for example, last year ನಿಮಗೆ ಒಂದು ಹತ್ತು ಗ್ರಾಮ್ ಗೋಲ್ಡ್ ತಗೋಬೇಕು ಅಂತಂದ್ರೆ eighty five to ninety thousand ಆಗ್ತಾ ಇತ್ತು. ಅದೇ ಈ ವರ್ಷ ನಿಮ್ಗೆ ಅದು ಒಂದು ಲಕ್ಷದ ಹತ್ತು ಸಾವಿರ ಆಗಿದೆ. That's nothing but huge jump ಅಂತಾನೆ ಹೇಳ್ಬೋದು. ಸೊ ಯಾಕೆ ಸಡನ್ ಜಂಪ್? ಕಾರಣಗಳು ಏನೇನಾಗಿರ್ಬೋದು ನೋಡ್ಕೊಂಬರೋಣ. ಗ್ಲೋಬಲ್ ಟೆನ್ಷನ್ಸ್ ಅಂತಂದ್ರೆ Ukraine war, Middle East issues ಆಗಿರ್ಬೋದು, ಆ್ಯಂಡ್ ನಿಮಗೆ U S and China trade wars ಆಗಿರ್ಬೋದು. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ investors ಮೈಂಡ್ ಸೆಟ್ ಅಲ್ಲಿ ಭಯ ಹುಟ್ಟಾಗ್ತಾ ಇದೆ. ಅದರಿಂದ ಏನಾಗುತ್ತೆ ಅಂದ್ರೆ ಅವ್ರು ಸೇಫೆಸ್ಟ್ ಆಪ್ಷನ್ ಹುಡುಕ್ತಾ ಇದ್ದಾರೆ, ಅಂಡ್ ಅದು ಗೋಲ್ಡ್. ಅದಕ್ಕೆ ಅವರು ಇನ್ವೆಸ್ಟ್ ಮಾಡಿ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ್ತಾ ಇದೆ. ಅದು ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದ್ದಂಗೆ ನಂಗೆ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ. ಅಂಡ್ ಸೆಕೆಂಡ್ ಫ್ಯಾಕ್ಟರ್ ಬಂದು ಡಾಲರ್ ಸ್ಟ್ರೆಂತ್. ನಾವು ಗೋಲ್ಡ್ನ ಗ್ಲೋಬಲಿ ಡಾಲರ್ಸ್ ಮುಖಾಂತರ ನಾವು ಟ್ರೇಡ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ಇಂಡಿಯನ್ ರುಪಿ ವ್ಯಾಲ್ಯೂ ಕಡಿಮೆ ಆಗ್ತಾ ಇದ್ದಂಗೆ ಡಾಲರ್ಸ್ ವ್ಯಾಲ್ಯೂ ಜಾಸ್ತಿ ಆದ್ರೆ ಅಫ್ಕೋರ್ಸ್ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂಡ್ ಗೋಲ್ಡ್ ರೇಟ್ ಜಾಸ್ತಿ ಆಗೇ ಆಗುತ್ತೆ. ಅಂಡ್ ಥರ್ಡ್ ಒನ್ ಬಂದ್ಬಿಟ್ಟು ನಿಮಗೆ ಇನ್ಫ್ಲೇಷನ್ ಮತ್ತೆ ರಿಸೆಷನ್ ರೇಟ್. ಇಂಡಿಯಾದಲ್ಲಿ ಇನ್ಫ್ಲೇಷನ್ ರೇಟ್ ಜಾಸ್ತಿ ಆಗ್ತಾ ಇದ್ದಂಗೆ ಇದು ಕಾಮನ್ ಮ್ಯಾನ್ ಮತ್ತೆ investors ಮೈಂಡ್ ಅಲ್ಲಿ ಭಯ ಹುಟ್ಟಾಗುತ್ತೆ. ಇದರಿಂದ ಏನ್ ಮಾಡ್ತಾರೆ, ಸೇಫೆಸ್ಟ್ ಆಪ್ಷನ್ ಯಾವುದು? ಗೋಲ್ಡ್ ಅಂತ ಅಂದ್ಬಿಟ್ಟು ಅವರು ಗೋಲ್ಡ್ ಆಪ್ಷನ್ಗೆ ಹೋಗ್ತಾರೆ. ಸೊ ಇದರಿಂದ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಅಂಡ್ ನಿಮ್ಗೆ ಇನ್ನೊಂದೇನಪ್ಪ ಅಂತಂದ್ರೆ central banks buying. So India, Russia, China ಇದೇ ತರ ಸುಮಾರು ಕಂಟ್ರಿಗಳು ಏನ್ ಮಾಡ್ತಾ ಇದೆ ಅಂತಂದ್ರೆ ತಮ್ಮ ರಿಸರ್ವ್ ಬ್ಯಾಂಕ್ ಅಲ್ಲಿ ಜಾಸ್ತಿ ಗೋಲ್ಡ್ ನ ಬೈ ಮಾಡಿಟ್ಕೊಳ್ತಾ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಇಮ್ಯಾಜಿನ್ ಒಂದು ಕಂಟ್ರಿ ನಿಮಗೆ tons of tons of gold ನ ಪರ್ಚೇಸ್ ಮಾಡುತ್ತೆ. ಇದರಿಂದ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂಡ್ ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. In India, like for example Karnataka, Tamil Nadu and Kerala, ಈ ತರ ಸ್ಟೇಟ್ಗಳಲ್ಲಿ ನೋಡೋದಾಯ್ತು ಅಂತಂದ್ರೆ ಗೋಲ್ಡ್ ಬಂತು ಅಂದ್ರೆ ಒಂದು ಪ್ರೆಸ್ಟೀಜ್ ಅಂತಾನೆ ಹೇಳ್ಬೋದು. ಒಂದು ವೆಡ್ಡಿಂಗ್ ಅಲ್ಲಿ ನಿಮ್ಗೆ ಮಿನಿಮಮ್ ಅಂದ್ರೆ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಗ್ರಾಮ್ಸ್ ಬೇಕೇ ಬೇಕು, ಹಾಕೇ ಹಾಕ್ತಾರೆ. ಸೊ ಇದರಿಂದ ಏನಾಗುತ್ತೆ, ಎಷ್ಟೇ ಪ್ರೈಸ್ ಜಾಸ್ತಿ ಆದ್ರೂ ಕೂಡ ನಮಗೆ ಗೋಲ್ಡ್ ಇರಲೇಬೇಕು, ನಾವು ಗೋಲ್ಡ್ ತಗೊಳ್ಳೇಬೇಕು ಅಂತ ಅವರು ಗೋಲ್ಡ್ ತಗೊಳ್ಳೇ ತಗೊಳ್ತಾರೆ. ಇದರಿಂದ ಅವ್ರಿಗೆ ಏನೋ ಫರಕ್ ಬೀಳಲ್ಲ ಅಂತಾನೆ ಹೇಳ್ಬೋದು. ಇವಾಗ ನಮ್ಮ ಮುಂದೆ ಇರೋದೊಂದು ಬಿಗ್ ಕ್ವಶನ್ ಏನಪ್ಪಾ ಅಂತಂದ್ರೆ, ಬೈ ಮಾಡ್ಬೇಕಾ ಅಥವಾ ವೆಯ್ಟ್ ಮಾಡ್ಬೇಕಾ? ಶಾರ್ಟ್ ಟರ್ಮ್ ಪ್ಲಾನ್ ಇತ್ತು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಇವಾಗ ಯಾವ್ದಾದ್ರು ಫಂಕ್ಷನ್ಸ್ ಆಗಿರ್ಬೋದು ಅಥವಾ ವೆಡ್ಡಿಂಗ್ಸ್ ಆಗಿರ್ಬೋದು, ಅದಕ್ಕೆ ಆ ತರ ಇತ್ತು ಅಂತಂದ್ರೆ ಸ್ವಲ್ಪ ಅಮೌಂಟ್ ನ ತೆಗೆದಿಟ್ಕೊಳ್ಳೋದು ಒಳ್ಳೇದು ಅಂತ ನಾನು ನನ್ನ ಒಂದು ಸ್ಮಾಲ್ ಒಪಿನಿಯನ್ ಅಷ್ಟೇನೆ. ಅದೇ ನಿಮಗೆ ಇನ್ವೆಸ್ಟ್ಮೆಂಟ್ ಆಂಗಲ್ ಹೋಯ್ತು ಅಂತಂದ್ರೆ, ಇನ್ಸ್ಟೆಡ್ ಆಫ್ ಫಿಸಿಕಲ್ ಗೋಲ್ಡ್ ನೀವು ಸೊವೆರಿಯನ್ ಗೋಲ್ಡ್ ಬಾಂಡ್ಸ್ ಆಗಿರ್ಬೋದು ಅಥವಾ ಡಿಜಿಟಲ್ ಗೋಲ್ಡ್ಸ್ ಆಗಿರ್ಬೋದು, ಇದರಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೇದು. ಯಾಕಂತಂದ್ರೆ ಗೌರ್ಮೆಂಟ್ ಅವರು ನಿಮಗೆ extra two point five percent interest ಕೂಡ ಸೇರಿಸಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ನಿಮಗೆ ಸಪ್ರೇಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ನಿಮಗೆ ಫಿಸಿಕಲ್ ಗೋಲ್ಡ್ ಅಲ್ಲಿ ನೀವು ಪರ್ಚೇಸ್ ಮಾಡ್ತು ಅಂತಂದ್ರೆ ವೇಸ್ಟೇಜ್ ಆಗಿರ್ಬೋದು ಅಥವಾ ನಿಮಗೆ ಮೇಕಿಂಗ್ ಚಾರ್ಜಸ್ ಅಂತ ಹೇಳ್ಬಿಟ್ಟು ಹತ್ತರಿಂದ ಹದಿನೈದು ಪರ್ಸೆಂಟ್ ನಿಮಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಇದರಿಂದ ನಿಮಗೆ ಅದು ಕೂಡ ಲಾಸ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಆಂಗಲ್ ಬಂತು ಅಂದ್ರೆ ಅದು ಲಾಸ್ ಅಂತಾನೆ ಹೇಳ್ಬೋದು. ಸೊ ಗೋಲ್ಡ್ ಫಾಸ್ಟೆಸ್ಟ್ ಗ್ರೋತ್ ಅಲ್ಲ, ಒಂದು ಸೇಫ್ ಆಪ್ಷನ್ ಅಷ್ಟೇನೆ. So it's not like explosive like stocks ಆಗಿರ್ಬೋದು, ಒಂದಿನ ಹೈ ಆಗುತ್ತೆ, ಒಂದಿನ ಡೌನ್ ಆಗುತ್ತೆ, ಆ ಥರ ಅಲ್ಲ, ಒಂದು ಸೇಫ್ ಆಪ್ಷನ್ ಅಂತಾನೆ ಹೇಳ್ಬೋದು. ಸೊ ಎಕ್ಸ್ಪರ್ಟ್ಸ್ ಏನ್ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬರೋ ಅಷ್ಟರಲ್ಲಿ ಪರ್ ಟೆನ್ ಗ್ರಾಮ್ಗೆ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅದು ಇದೇ ತರ ಗ್ಲೋಬಲ್ ಅನ್ಸರ್ಟನಿಟೀಸ್ ಕಂಟಿನ್ಯೂ ಆಗ್ತಾ ಇದ್ರೆ ಅಫ್ಕೋರ್ಸ್ ಹಾಗೆ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಹೇಳಿ, ನೀವು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತೀರಾ ಅಥವಾ ವೆಯ್ಟ್ ಮಾಡ್ತೀರಾ ಅಂತ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇದೇ ತರ ಅಪ್ಡೇಟ್ಗೋಸ್ಕರ ನಾನು ಚಾನಲ್ನ ಫಾಲೋ ಮಾಡ್ತಾ ಇರಿ. ನಾನು ನಿಮಗೆ ಇದೇ ತರ ಒಳ್ಳೊಳ್ಳೆ ಅಪ್ಡೇಟ್ಸ್ ನಾನು ನಿಮಗೆ ಚಾನಲ್ ಅಲ್ಲಿ ತಗೊಂಡು ಬರ್ತಾ ಇರ್ತೀನಿ. Thank you for watching.